ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ವಾಕ್ಯ ಧ್ಯಾನದಲ್ಲಿ ನಮ್ಮೆಲ್ಲರನ್ನು ಒಟ್ಟಾಗಿ ಸೇರಿಸಿದ್ದಕ್ಕಾಗಿ ಸ್ತೋತ್ರ. ಇದರ ಮೂಲಕ ಸ್ವಾಮಿ, ನೀವು ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಿಮ್ಮ ಚಿತ್ತದಂತೆ ನಮ್ಮನ್ನು ನಡೆಸುತ್ತಾ ಬರಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಪ್ರಾರ್ಥನೆಯ ಕುರಿತು ಆಗಿದೆ. ನಾವು ದೇವರನ್ನು ಹೇಗೆ ಪ್ರಾರ್ಥಿಸಬೇಕು, ಪ್ರಾರ್ಥನೆಯಲ್ಲಿರಬೇಕಾದ ಅಂಶಗಳು ಯಾವುದು? ಕರ್ತನಲ್ಲಿ ಪ್ರಿಯರೇ, ಮೊಟ್ಟ ಮೊದಲನೆಯದಾಗಿ ನಂಬಿಕೆ ಬಹಳ ಮುಖ್ಯ. ನಂಬಿಕೆ ಬಹಳ ಮುಖ್ಯ. ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ಹಾಗಾಗಿ ಪ್ರಾರ್ಥನೆಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಂಬಿಕೆ. ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾರೆ ಎನ್ನುವಂತಹ ನಂಬಿಕೆ ನಮ್ಮ ಹೃದಯಗಳಲ್ಲಿ ದೃಢವಾಗಿರಬೇಕು. ಎರಡನೆಯದಾಗಿ, ಸಂಪೂರ್ಣ ಹೃದಯದಿಂದ ಸ್ವ ಇಚ್ಛೆಯಿಂದ ಪ್ರಾರ್ಥಿಸಬೇಕು. ಸಂಪೂರ್ಣ ಹೃದಯದಿಂದ ಸ್ವ ಇಚ್ಛೆಯಿಂದ ನಾವು ಪ್ರಾರ್ಥಿಸಬೇಕು. ಕರ್ತನಲ್ಲಿ ಪ್ರಿಯರೇ, ನಾವು ಇನ್ಯಾರದೋ ಬಲವಂತಕ್ಕೋಸ್ಕರ ಪ್ರಾರ್ಥಿಸೋದಾಗ್ಲಿ, ಇನ್ಯಾರೋ ಹೇಳ್ತಾರೆ ಅಂತ ನಾವು ಪ್ರಾರ್ಥಿಸೋದಾಗ್ಲಿ ಮಾಡದಿರ, ಆ ಪ್ರಾರ್ಥನೆಯನ್ನು ನಾವು ಸ್ವ ಇಚ್ಛೆಯಿಂದ ಮಾಡುವಂಥವರಾಗಿರಬೇಕು. ಹೃದಯಪೂರ್ವಕವಾಗಿ ನಾವು ಕೂತು ಪ್ರಾರ್ಥನೆಯ ಮುಖಾಂತರ ದೇವರೊಟ್ಟಿಗೆ ಮಾತನಾಡಬೇಕು. ಇದು ಸಹ ಮುಖ್ಯವಾಗಿರುವಂಥದ್ದು. ಮತ್ತು ನಾವು ದೀನತೆಯಿಂದ ಪ್ರಾರ್ಥಿಸಬೇಕು. ದೀನತೆಯಿಂದ, ದೀನ ಭಾವ ಉಳ್ಳವರಾಗಿ ನಾವು ಪ್ರಾರ್ಥಿಸುವಂಥವರಾಗಬೇಕು. ಮತ್ತೆ ಪಶ್ಚಾತ್ತಾಪ, ನಮ್ಮ ಪ್ರಾರ್ಥನೆಗಳಲ್ಲಿ ಪಶ್ಚಾತ್ತಾಪ ಅನ್ನುವಂಥದ್ದು ಬಹಳ ಮುಖ್ಯ. ನಾವು ಮಾಡಿರುವಂಥ ಎಲ್ಲ ತಪ್ಪು ಅಪರಾಧಗಳಿಗಾಗಿ ನಾವು ಮೊದಲು ಪಶ್ಚಾತ್ತಾಪ ಪಡಬೇಕು. ಆತನಲ್ಲಿ ಕುಳಿತು ನಾವು ಕ್ಷಮೆಯನ್ನು ಕೇಳುವವರಾಗಿರಬೇಕು. ಕರ್ತನಲ್ಲಿ ಪ್ರಿಯರೇ, ನಾವೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಪಾಪಿಗಳೇ, ನಾವೆಲ್ಲರೂ ತಪ್ಪು ಮಾಡಿದವರೇ. ಹಾಗಾಗಿ ನಾವು ಮಾಡಿರುವಂತಹ ತಪ್ಪುಗಳಿಗೆ, ಅಪರಾಧಗಳಿಗೆ ನಾವು ಮೊಟ್ಟ ಮೊದಲನೆಯದಾಗಿ ಹೃದಯಪೂರ್ವಕವಾಗಿ ದೇವರತ್ರ ನಾವು ಪಶ್ಚಾತ್ತಾಪದಿಂದ ಕ್ಷಮಿಸು ಎಂದು ಕೇಳಿಕೊಂಡು ಪ್ರಾರ್ಥನೆ ಮಾಡಬೇಕು. ಇದಾದ ನಂತರ ತಗ್ಗಿಸಲ್ಪಡುವಿಕೆ, ಅಂದರೆ ನಮ್ಮನ್ನು ನಾವು ತಗ್ಗಿಸಿಕೊಂಡು ಪ್ರಾರ್ಥನೆ ಮಾಡಬೇಕು. ನಮ್ಮನ್ನು ನಾವು ಇನ್ನೊಬ್ಬರಿಗೆ ಹೋಲಿಸ್ಕೊಂಡು, ನಮ್ಮನ್ನು ನಾವು ಹೆಚ್ಚಿಸಿಕೊಂಡು, ದೇವರ ಮುಂದೆ ಹೆಚ್ಚಿಸಿಕೊಂಡು ಪ್ರಾರ್ಥಿಸಬಾರದು. ದೇವರೇ, ನಾನು ಅವರಂತಲ್ಲ, ಇವರಂತಲ್ಲ, ಅವರಷ್ಟು ಬಾಯಿ ಮಾಡ್ತಾರೆ, ಅವರಷ್ಟು ಜಗಳ ಆಡ್ತಾರೆ, ಅವರಷ್ಟು ಕುಯುಕ್ತಿ ಮಾಡ್ತಾರೆ, ಆದರೆ ನಾನು ಆ ಥರ ಅಲ್ಲ. ನಾನು ಪ್ರತಿ ಭಾನುವಾರ ಚರ್ಚಿಗೆ ಬರ್ತೀನಿ, ನಾನು ಪ್ರತಿ ಭಾನುವಾರ ಕಾಣಿಕೆ ಹಾಕ್ತೀನಿ, ನಾನು ಉಪವಾಸ ಪ್ರಾರ್ಥನೆ ಮಾಡ್ತೀನಿ, ನಾನು ಇನ್ನೊಬ್ರಿಗೆ ಅನ್ಯಾಯ ಮಾಡೋದಿಲ್ಲ. ನಾವೆಷ್ಟೇ ಒಳ್ಳೆಯ ರೀತಿನಲ್ಲಿ ನಡೀತಾ ಇದ್ರೂ ತಂದೆಯೇ, ನಾನು ನಡೀತಾ ಇರೋದನ್ನ ನೀನು ಜ್ಞಾಪಿಸ್ಕೊಂಡು ನನಗೆ ಉತ್ತರ ಕೊಡು ಅಂತ ಕೇಳ್ಬೋದೇ ಹೊರ್ತು ಇನ್ನೊಬ್ಬರಿಗೆ ಹೋಲಿಸ್ಕೊಂಡು ನಾನು ಅವರಿಗಿಂತ ಬೆಟರ್ ಆಗಿದ್ದೀನಿ, ಹಾಗಾಗಿ ನನ್ನನ್ನು ಆಶೀರ್ವದಿಸು ಅಂತ ನಾವು ಕೇಳಬಾರ್ದು. ಇದು ದೇವರಿಗೆ ಇಷ್ಟವಿಲ್ಲದ ಪ್ರಾರ್ಥನೆ. ಇದಕ್ಕಾಧಾರವಾಗಿ ನಾವು ಲೂಕನು ಬರೆದ ಸುವಾರ್ತೆ 18ನೇ ಅಧ್ಯಾಯ 9ನೇ ವಚನದಿಂದ ನೋಡಬಹುದು. ಪ್ರಾರ್ಥನೆ ಮಾಡುವುದಕ್ಕಾಗಿ ದೇವಾಲಯಕ್ಕೆ ಹೋದ ಫರಿಸಾಯನು ಮತ್ತು ಸುಂಕದವನನ್ನ ಕುರಿತು. ತನ್ನನ್ನು ತಾನು ತಗ್ಗಿಸಿಕೊಂಡು ಪ್ರಾರ್ಥನೆ ಮಾಡೋದು ಬಹಳ ಮುಖ್ಯ. ಸುಂಕದವನು ತನ್ನನ್ನು ತಾನು ತಗ್ಗಿಸಿಕೊಂಡು ನಾನು ಪಾಪಿ ಅಂತ ಮನಸ್ಸಲ್ಲಿ ನೊಂದುಕೊಂಡು ಆಕಾಶದ ಕಡೆ ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲದೆ ಎದೆ ಬಡಿದುಕೊಳ್ಳುತ್ತಾ ಪಾಪಿಯಾದ ನನ್ನನ್ನು ಕರುಣಿಸು ಅಂತ ಕೇಳ್ಕೊಳ್ತಾನೆ. ಆದರೆ ಫರಿಸಾಯನೇನು ಮಾಡ್ತಾನೆ? ನಾನು ಅವರಂತಲ್ಲ, ಇವರಂತಲ್ಲ, ಆ ಥರ ಈ ಥರ ಇನ್ನೊಬ್ಬರಿಗೆ ಹೋಲಿಸ್ಕೊಂಡು ನಾನು ಸುಲುಕೊಳ್ಳುವುದಿಲ್ಲ, ನಾನು ಅನ್ಯಾಯ ಮಾಡಲ್ಲ, ಆದರ ಮಾಡಲ್ಲ, ಕೆಟ್ಟದ್ದು ಮಾಡೋದಿಲ್ಲ, ಈ ರೀತಿಯಾಗಿ ಇನ್ನೊಬ್ಬರಿಗೆ ಹೋಲಿಸ್ಕೊಂಡು ಮಾಡುವಂಥ ಪ್ರಾರ್ಥನೆ. ಅವನು ಎಷ್ಟೇ ಒಳ್ಳೆ ದಾರಿನಲ್ಲಿ ನಡೀತಾ ಇದ್ರೂ ಅದು ದೇವರಿಗೆ ಇಷ್ಟ ಆಗೋದಿಲ್ಲ. ದೇವರು ಬಯಸುವಂಥದ್ದು ಪಶ್ಚಾತ್ತಾಪ, ದೀನತೆ, ತಗ್ಗಿಸಲ್ಪಡುವಿಕೆ, ಇವೆಲ್ಲವೂ ಬಹಳ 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 ಮುಖ್ಯ ಆಗುತ್ತೆ ನಮ್ಮ ಪ್ರಾರ್ಥನೆಯಲ್ಲಿ. ನಮ್ಮ ಪ್ರಾರ್ಥನೆ ದೇವರು ಕೇಳಿಸ್ಕೊಳ್ಳೋದಕ್ಕೆ, ದೇವರು ಮೆಚ್ಚೋದಕ್ಕೆ ನಮ್ಮನ್ನು ನಾವು ತಗ್ಗಿಸಲ್ಪಟ್ಟವರಾಗಿ ದೇವರ ಮುಂದೆ ಕುಳಿತು ನಾವು ಪ್ರಾರ್ಥಿಸಬೇಕು. ಮತ್ತು ನಿಸ್ಸಂದೇಹದ ಪ್ರಾರ್ಥನೆ, ಮನಸ್ಸಿನಲ್ಲಿ ಸ್ವಲ್ಪವೂ ಸಂದೇಹ ಪಡದೆ ನಾವು ಪ್ರಾರ್ಥಿಸುವಂಥವರಾಗಿರಬೇಕು. ಎಲ್ಲ ವಿಚಾರಗಳಲ್ಲೂ ಮನಸ್ಸಿನಲ್ಲಿ ಸ್ವಲ್ಪವೂ ಸಂದೇಹ ಪಡದೆ, ನಾನೀಗ ಕೇಳ್ತಾ ಇರುವಂಥದ್ದನ್ನ ದೇವರು ನನಗೆ ಕೊಡ್ತಾರೋ ಇಲ್ಲವೋ ಅನ್ನುವಂತಹ ಅನುಮಾನದ ಪ್ರಾರ್ಥನೆ ನಾವು ಮಾಡಬಾರ್ದು.
ನಿಸ್ಸಂದೇಹದ ಪ್ರಾರ್ಥನೆ ನಾವು ಮಾಡಬಾರದು. ಮತ್ತು ಮುಂದೆ ನಮ್ಮ ಪ್ರಾರ್ಥನೆ ದೇವರ ದೃಷ್ಟಿಯಲ್ಲಿ ಯೋಗ್ಯವಾಗಿರಬೇಕು, ನ್ಯಾಯಯುತವಾಗಿರಬೇಕು. ನಮ್ಮ ಪ್ರಾರ್ಥನೆ ದೇವರ ದೃಷ್ಟಿಯಲ್ಲಿ ಯೋಗ್ಯವಾಗಿರಬೇಕು, ನ್ಯಾಯಯುತವಾಗಿರಬೇಕು. ಕರ್ತನಲ್ಲಿ ಪ್ರಿಯರೇ, ನಾವು ನಮಗಾಗಿ ಪ್ರಾರ್ಥನೆ ಮಾಡುವಾಗ ಅದು ದೇವರ ದೃಷ್ಟಿಯಲ್ಲಿ ದೇವರು ಮೆಚ್ಚೋ ರೀತಿನಲ್ಲಿ ಇರಬೇಕು. ಈಗ ಒಂದು ಉದಾಹರಣೆಯಾಗಿ ನಾನು ಹೇಳೋದಾದ್ರೆ, ಯಾವುದೋ ಒಂದು ರನ್ನಿಂಗ್ ರೇಸ್ಗೆ, ಒಂದು ಗೇಮ್ಗೆ ಅಂತಾನೆ ಇಟ್ಕೊಳ್ರಿ, ಉದಾಹರಣೆಯಾಗಿ ಕೊಡ್ತಾ ಇದ್ದೀನಿ. ಅಪ್ಪ ನನ್ನನ್ನು ಇದರಲ್ಲಿ ಗೆಲ್ಲಿಸು ಅಂತ ಕೇಳ್ಕೊಳ್ಳೋದಕ್ಕೂ, ಅಪ್ಪ ನನಗಿಂತ ಮುಂಚೆ ಬೇರೆ ಯಾರು ಮುಂದೆ ಬರಬಾರ್ದು ಅಂತ ಹೇಳೋದಕ್ಕೂ ಬಹಳ ವ್ಯತ್ಯಾಸ ಇದೆ. ತಂದೆ ನನ್ನನ್ನು ಇದರಲ್ಲಿ ಗೆಲ್ಲಿಸು ಅಂತ ಕೇಳ್ಕೊಳ್ಳೋದು ಬೇರೆ, ಇವ್ರು ಯಾರು ನನಗಿಂತ ಮುಂಚೆ ಬರಬಾರ್ದು ಅಂತ ಕೇಳ್ಕೊಳ್ಳೋದು. ನನಗೆ ನಾನು ಒಳ್ಳೆಯದನ್ನು ಕೇಳ್ಕೋಬೇಕು, ಆದರೆ ಇನ್ನೊಬ್ಬರಿಗೆ ಕೇಡು ಆಗೋ ರೀತಿನಲ್ಲಿ ನಾವು ಪ್ರಾರ್ಥಿಸಬಾರದು. ಅದು ದೇವರಿಗೆ ಇಷ್ಟವಾಗೋದಿಲ್ಲ. ನಮಗೆ ಒಳ್ಳೇದಾಗೋದಕ್ಕೆ ನಾವು ಕೇಳಬೇಕು, ಆದರೆ ಇನ್ನೊಬ್ಬರಿಗೆ ಕೇಡಾಗಲಿ ಅಂತ ನಾವು ಕೇಳ್ಕೋಬಾರ್ದು. ಇವಾಗ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ರನ್ನಿಂಗ್ ರೇಸಲ್ಲಿ ಓಡಬೇಕಾದ್ರೆ ನಮ್ಮ ದಾರಿ ಸರಿಯಾಗಿರಬೇಕು ಅಂತ ನಾವು ಇಷ್ಟಪಡೋದು ತಪ್ಪಲ್ಲ. ಆದರೆ ನನಗಿಂತ ಮುಂಚೆ ಇವರುಗಳೆಲ್ಲಿ ಬಂದ್ಬಿಡ್ತಾರೋ ಅನ್ನೋ ಕಾರಣಕ್ಕೆ ಅವರು ಹೋಗೋ ದಾರಿನಲ್ಲಿ ಕಲ್ಲು ಮುಳ್ಳುಗಳು ತಂದು ಹಾಕೋದು ತಪ್ಪು. ಅರ್ಥ ಆಗ್ತಾ ಇದೆಯಾ? ನಾವು ಮಾಡೋ ಪ್ರಾರ್ಥನೆ ದೇವರ ದೃಷ್ಟಿಯಲ್ಲಿ ಯೋಗ್ಯವಾಗಿರಬೇಕು ಮತ್ತು ನ್ಯಾಯಯುತವಾಗಿರಬೇಕು. ಮತ್ತೆ ಮುಂದಿನದು, ಪ್ರಾರ್ಥನೆಯಲ್ಲಿ ಬೇಡಿದಂಥ ಎಲ್ಲವನ್ನೂ ಹೊಂದಿದ್ದೇವೆ ಎಂಬ ನಂಬಿಕೆಯಿಂದ ಪ್ರಾರ್ಥಿಸಬೇಕು. ಕರ್ತನಲ್ಲಿ ಪ್ರಿಯರೇ, ಯೇಸುಸ್ವಾಮಿ ತಾನೇ ಹೇಳಿದರೆ, ನೀವು ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ. ಕರ್ತನಲ್ಲಿ ಪ್ರಿಯರೇ, ಯಾವಾಗ ನಾವು ದೇವರ ದೃಷ್ಟಿಯಲ್ಲಿ ಯೋಗ್ಯವಾದ ನ್ಯಾಯಯುತವಾದ ಪ್ರಾರ್ಥನೆ ಮಾಡ್ತೀವಿ, ದೇವರು ಮೆಚ್ಚುವಂಥ ಪ್ರಾರ್ಥನೆ ಮಾಡ್ತೀವಿ, ಆ ಪ್ರಾರ್ಥನೆಗೆ ಖಂಡಿತವಾಗಿ ದೇವರಿಂದ ಉತ್ತರ ಸಿಕ್ಕೇ ಸಿಕ್ಕುತ್ತದೆ. ಆ ರೀತಿಯಾದ ನಂಬಿಕೆ ನಮ್ಮ ಹೃದಯದಲ್ಲಿ ಇರಬೇಕು, ಇರಲೇಬೇಕು. ಇದು ಯೇಸುಸ್ವಾಮಿ ತಾನೇ ಹೇಳಿರುವಂಥದ್ದು. ಮತ್ತು ಬೇಸರಗೊಳ್ಳದೆ ಪ್ರಾರ್ಥಿಸಬೇಕು.
ಅಯ್ಯೋ, ಎಷ್ಟು ದಿವಸ ಆಯಿತು ನಾನು ಈ ವಿಚಾರಕ್ಕೋಸ್ಕರ ಪ್ರಾರ್ಥಿಸ್ತಾ ಇದ್ದೀನಿ, ನನಗಿನ್ನ ಉತ್ತರ ಸಿಕ್ಕಿಲ್ಲ ಅಂತ ಬೇಸರಗೊಳ್ಳದೆ ಯಾವಾಗಲೂ ನಾವು ಪ್ರಾರ್ಥಿಸುವಂಥವರಾಗಬೇಕು. ಇನ್ನು ನಾನು ಕೇಳ್ತಾ ಇರೋದಕ್ಕೆ ನಾನು ಏನು ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೀನಿ, ಅದಕ್ಕಿನ್ನ ಸಮಯ ಬಂದಿಲ್ವೇನೋ ಅಂತ ತಿಳ್ಕೊಂಡು ನಾವು ಪ್ರಾರ್ಥಿಸ್ಬೇಕೇ ಹೊರತು, ನಾನು ಇಷ್ಟು ದಿವಸ ಪ್ರೇಯರ್ ಮಾಡ್ತಾ ಇದ್ರು ದೇವ್ರು ನನಗೆ ಯಾಕೆ ಉತ್ತರ ಸಿಗ್ತಾ ಇಲ್ಲ, ಈ ವಿಚಾರಗಳಲ್ಲಿ ನನಗೆ ಯಾಕಿನ್ನ ಬಿಡುಗಡೆ ಇಲ್ಲ, ಅಸಮಾಧಾನವಾದ ಪ್ರಾರ್ಥನೆಯನ್ನು ಮಾಡಬಾರ್ದು. ಬೇಸರಗೊಳ್ಳದಂತೆ ನಾವು ಪ್ರಾರ್ಥನೆ ಮಾಡಬೇಕು. ಮುಂದೆ ಎಡಬಿಡದೆ ಪ್ರಾರ್ಥಿಸಬೇಕು. ಕರ್ತನಲ್ಲಿ ಪ್ರಿಯರೇ, ನಾವು ಯಾವಾಗಲೂ ಎಡಬಿಡದೆ ಪ್ರಾರ್ಥಿಸುವಂಥವರಾಗಿರಬೇಕು. ಈಗ ನಮಗೆ ಯಾವುದೋ ಒಂದು ವಿಚಾರದಲ್ಲಿ ದೇವರಿಂದ ಉತ್ತರ ಬೇಕಾಗಿರುತ್ತೆ. ಯಾವುದೋ ಒಂದು ಉತ್ತರ ನಮಗೆ ಸಿಕ್ಕ ತಕ್ಷಣ ನಾವು ದೇವರಿಗೆ ಪ್ರಾರ್ಥನೆ ಮಾಡೋದನ್ನು ನಿಲ್ಸೋಕ್ಕಾಗಲ್ಲ. ಯಾಕಂದರೆ ನಮ್ಮ ಜೀವನದ ಉದ್ದಕ್ಕೂ ಪ್ರತಿ ದಿನ ಪ್ರತಿ ಕ್ಷಣ ನಮಗೆ ಒಂದಲ್ಲ ಒಂದು ರೀತಿಯ ಕೋರಿಕೆಗಳು ಇದ್ದೇ ಇರುತ್ತೆ. ಒಂದಾಗ್ತಿದ್ದಂಗೆ ಒಂದು, ಒಂದಾಗ್ತಿದ್ದಂಗೆ ಒಂದಕ್ಕಾಗಿ ನಾವು ಪ್ರಾರ್ಥನೆ ಮಾಡ್ತಾನೇ ಇರ್ತೀವಿ. ಹಾಗಾಗಿ ನಾವು ದೇವರ ಹತ್ರ ಏನು ಬೇಡ್ಕೊಳ್ತಾ ಇರ್ತೀವಿ, ಯಾವ ವಿಚಾರಕ್ಕೋಸ್ಕರ ಕೇಳ್ತಾ ಇರ್ತೀವಿ, ಆತನು ಕೊಡುವಂಥ ಆ ಉತ್ತರಕ್ಕಾಗಿ ನಾವು ಎಡಬಿಡದೆ ಪ್ರಾರ್ಥಿಸುವಂಥವರಾಗಿರಬೇಕು. ದೇವರಾದುಕೊಂಡವರು ಆತನಿಗೆ ಹಗಲು ಇರುಳು ಮೊರೆಯಿಡುವಲ್ಲಿ ಆತನು ಅವರ ವಿಷಯದಲ್ಲಿ ತಡ ಮಾಡಿದರೂ ಅವರ ನ್ಯಾಯವನ್ನು ತೀರಿಸದೇ ಇರುವನೇ? ಅವರಿಗೆ ಬೇಗ ನ್ಯಾಯವನ್ನು ತೀರಿಸುವನೆಂದು ನಿಮಗೆ ಹೇಳುತ್ತೇನೆ ಅಂತ ಯೇಸುಸ್ವಾಮಿ ತಾನೇ ಹೇಳಿದ್ದಾರೆ. ಸ್ವಲ್ಪ ದಿನ ನಮಗೆ ತಡ ಆಗಬಹುದು, ಆದರೆ ಖಂಡಿತವಾಗಿ ನಮಗೆ ನ್ಯಾಯ ಸಿಗುತ್ತೆ, ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಸಿಗುತ್ತೆ ಅಂತ ಈ ವಾಕ್ಯಗಳಲ್ಲಿ ತಿಳಿಸಲ್ಪಡ್ತಾ ಇದೆ. ಮತ್ತು ಏಕಾಂತವಾದ ಪ್ರಾರ್ಥನೆ. ಕರ್ತನಲ್ಲಿ ಪ್ರಿಯರೇ, ಈ ಮೇಲೆ ಹೇಳಿದಂಥ ಎಲ್ಲ ಮುಖ್ಯವಾದ ಅಂಶಗಳನ್ನು ಇಟ್ಟುಕೊಂಡು, ತಲೆಯಲ್ಲಿ ಇಟ್ಟುಕೊಂಡು ನಾವು ಪ್ರಾರ್ಥನೆ ಮಾಡುವುದರ ಜೊತೆಗೆ ನಮ್ಮ ಏಕಾಂತವಾದ ಪ್ರಾರ್ಥನೆಯೂ ಸಹ ಬಹಳ ಮುಖ್ಯವಾಗಿದೆ. ಕರ್ತನಲ್ಲಿ ಪ್ರಿಯರೇ, ನಾವು ಒಟ್ಟಾಗಿ ಕುಳಿತು ಎಲ್ಲರೂ ಪ್ರಾರ್ಥಿಸುವಾಗ ಸಿಗುವಂತಹ ಒಂದು ಪ್ರಸನ್ನತೆ, ದೇವರ ಆಶೀರ್ವಾದ ಇವೆಲ್ಲವೂ ಸಹಿತ ಸಿಕ್ಕೇ ಸಿಗುತ್ತೆ. ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಇದೆಲ್ಲದರ ಜೊತೆಗೆ ನಮ್ಮ ಏಕಾಂತವಾದ ಪ್ರಾರ್ಥನೆಯಲ್ಲಿ ತುಂಬ ಪ್ರಶಾಂತತೆ ಇರುತ್ತೆ, ಮತ್ತು ಮನಸ್ಸಿಗೆ ತುಂಬ ಸಮಾಧಾನ ಇರುತ್ತೆ. ದೇವರಿಗೆ ನಾವು ತುಂಬ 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 ಹತ್ತಿರದಲ್ಲಿ ಹೋಗಿ ನಾವು ಮಾತಾಡ್ತಿದ್ದೀವಿ, ನಮ್ಮ ಕಷ್ಟಗಳನ್ನು ಆತನಿಗೆ ಹೇಳ್ಕೊಳ್ತಾ ಇದ್ದೀವಿ ಅನ್ನುವಂತಹ ಭಾವನೆ ಏಕಾಂತ ಪ್ರಾರ್ಥನೆಯಲ್ಲಿ ನಮಗಿರುತ್ತೆ. ನಾವು ತುಂಬ ಹತ್ತಿರದಲ್ಲಿ ದೇವರಿಗೆ ಇದ್ದೀವಿ, ದೇವರ ಹತ್ತಿರದಲ್ಲಿ ಕೂತು ನಾವು ಮಾತಾಡ್ತಾ ಇದ್ದೀವಿ, ನಮ್ಮ ಕಷ್ಟಗಳನ್ನು ಕಣ್ಣೀರುಗಳನ್ನು ಆತನ ಪಾದದಲ್ಲಿ ನಾವು ಹಾಕ್ತಾ ಇದ್ದೀವಿ ಅನ್ನುವಂತಹ ಆ ಒಂದು ದೃಢವಾದ ವಿಶ್ವಾಸ, ನಂಬಿಕೆ ನಮ್ಮಲ್ಲಿ ಇನ್ನೂ ಹೆಚ್ಚಾಗಿ ಮಾಡ್ತದೆ. ನಾವಿನ್ನೂ ಹೆಚ್ಚಾಗಿ ಪ್ರಾರ್ಥಿಸಲು ಸಹಾಯ ಆಗುತ್ತೆ. ಮತ್ತು ನಮ್ಮಲ್ಲಿರುವಂತಹ ನಂಬಿಕೆ ಇನ್ನಷ್ಟು ಮತ್ತಷ್ಟು ದೃಢವಾಗಲು ಏಕಾಂತವಾದ ಪ್ರಾರ್ಥನೆ ನಮಗೆ ಸಹಾಯ ಮಾಡುತ್ತೆ. ನಾವು ಯಾವಾಗ ಏಕಾಂತ ಪ್ರಾರ್ಥನೆಯಲ್ಲಿ ಹೃದಯಪೂರ್ವಕವಾಗಿ ಕುಳಿತು ನಮಗಿರುವಂಥ ಎಲ್ಲ ಟೆನ್ಷನ್ಗಳನ್ನ ಮರೆತು ನಾವು ಮನಸ್ಫೂರ್ತಿಯಾಗಿ ಆತನನ್ನು ಹುಡುಕೋದಾದರೆ ಖಂಡಿತವಾಗಿ ಆತನ ಸ್ವರ ನಮಗೆ ಕೇಳಿಸುತ್ತೆ. ಆತನು ತಾನೇ ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ಕೈ ಹಿಡಿದು ನಡೆಸುವಂಥವರಾಗಿದ್ದಾರೆ. ಹಾಗಾಗಿ ಏಕಾಂತವಾದ ಪ್ರಾರ್ಥನೆಯೂ ಸಹಿತ ಬಹಳ ಮುಖ್ಯವಾಗಿದೆ. ಹಾಗಾಗಿ ಕರ್ತನಲ್ಲಿ ಪ್ರಿಯರೇ, ಎಲ್ಲ ಅಂಶಗಳನ್ನು ಜ್ಞಾಪಕದಲ್ಲಿಟ್ಟುಕೊಂಡು ಈ ರೀತಿಯಾದ ಪ್ರಾರ್ಥನೆಯನ್ನು ನಾವು ಮಾಡುವುದಾದರೆ ಖಂಡಿತವಾಗಿ ದೇವರು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ ಸ್ವಾಮಿ, ನಮಗೆ ಈ ದಿನ ಈ ಕೊಟ್ಟಂಥ ಈ ವಾಕ್ಯಗಳಿಗಾಗಿ ಸ್ತೋತ್ರ. ಈ ವಾಕ್ಯದಲ್ಲಿ ನಾವು ಕೇಳಿದಂತೆಯೇ ಸ್ವಾಮಿ, ನಿನ್ನ ಚಿತ್ತದಂತೆ ನಾವು ನಡೆಯಲು, ನಿನಗೆ ಮೆಚ್ಚುಗೆಯಾದ ರೀತಿಯಲ್ಲಿ ನಾವು ಪ್ರಾರ್ಥಿಸಿ ನಿನ್ನಿಂದ ಆಶೀರ್ವಾದವನ್ನು ಹೊಂದಿಕೊಂಡು ನಿನ್ನ ಮಕ್ಕಳಾಗಿ ಜೀವಿಸಲು ಸಹಾಯ ಮಾಡಬೇಕಾಗಿ ಬೇಡಿ ಹೊಂದಿದ್ದೇನೆ ನಮ್ಮ ತಂದೆಯೇ. ಆಮೇನ್.